ಇಲ್ಲಿ ಬರಬೇಕು. ನಿಮ್ಮೆಲ್ಲರ ಪರವಾಗಿ ಅವ್ರು ಇರ್ತಾರೆ. ನೀವೆಲ್ಲರೂ ಕೂಡ ಅವ್ರ ಜೊತೆ ಭಾಗವಹಿಸಿದ್ರ ಅನ್ನೋ ಅಂತ ಅರ್ಥ.
ज्योतिर्गमय मृत्योर्मामृतं गमय। ॐ।
ಕೂಡ ಬಹಳಷ್ಟು ಸಂತೋಷ ಅನ್ನಿಸ್ತು. ಜಗದ್ಗುರು ರಾಯಚೂರು ಜಿಲ್ಲೆ ಸಿಂಧನೂರು ನಗರದಲ್ಲಿ ಕಾರ್ಯಕ್ರಮ ಪೂರೈಸಿ ಶಿವಮೊಗ್ಗ ನಗರದಲ್ಲಿ ನಡೆದಂಥ ಮತ್ತೊಂದು ಸಮಾರಂಭದಲ್ಲಿ ಪಾಲ್ಗೊಂಡು ಇಲ್ಲಿಗೆ ಬರಬೇಕಾದ್ರೆ ಮಧ್ಯಾಹ್ನ 3:30 ಆಯಿತು. ಇಷ್ಟಲಿಂಗಾರ್ಚನೆ ಆಗಿರಲಿಲ್ಲ. ಹೀಗಾಗಿ ಎಲ್ಲ ಶ್ರೀಗಳ ಜೊತೆಗೂಡಿ ಇಷ್ಟಲಿಂಗಾರ್ಚನೆ ಮಾಡಿ ಈ ಪಾರಾಯಣ ಒಂದು ಪವಿತ್ರ ಸಮಾರಂಭಕ್ಕೆ ಜಗದ್ಗುರುವಾಗಲಿ ನಮ್ಮೆಲ್ಲ ಶ್ರೀಗಳಾಗಲಿ ಆಗಮಿಸಿದ್ದಾರೆ. ಸಿದ್ಧಾಂತ ಶಿಖಾಮಣಿ ಇದು ಮೇಲ್ನೋಟಕ್ಕೆ Veerashaiva ರ ಧರ್ಮ ಗ್ರಂಥ ಅಂಥೇಳಿ ಹೆಮ್ಮೆಯಿಂದ ಅಭಿಮಾನದಿಂದ ನಾವು ಹೇಳ್ಬೋದು. ಈಗಾಗಲೇ ತಾವರೆಕೆರೆ ಶ್ರೀಗಳವರು ಹೇಳಿದಂತೆ ಈ ಸಿದ್ಧಾಂತ ಶಿಖಾಮಣಿಯಲ್ಲಿ ಬರುವಂಥ ವಿಚಾರಧಾರೆಗಳು ಮನುಷ್ಯನ ವ್ಯಕ್ತಿತ್ವ ವಿಕಾಸಕ್ಕೆ, ಜ್ಞಾನ ಸಂವರ್ಧನೆಗೆ ಈ ಗ್ರಂಥ ಭದ್ರವಾದಂಥ ಅಡಿಪಾಯ ಆಗಿದೆ ಅನ್ನುವುದನ್ನು ಯಾರೂ ಕೂಡ ಮರೆಯುವಂತಿಲ್ಲ. ಪರಶಿವನಿಗೆ ಪಂಚಮುಖಗಳು, ಆ ಪಂಚಮುಖಗಳಿಂದ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಕೊಲ್ಲಿಪಾಕಿ ಸೋಮೇಶ್ವರಾದಿ ಮಹಾಲಿಂಗದಿಂದ ಅವತಾರವನ್ನು ತಾಳಿ Veerashaiva ಧರ್ಮ ಸಿದ್ಧಾಂತವನ್ನು ಈ ಭೂಮಂಡಲದಲ್ಲಿ ಮೊಟ್ಟ ಮೊದಲಿಗೆ ಸಂಸ್ಥಾಪನೆ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ.
ಜಗದ್ಗುರು ರೇಣುಕಾಚಾರ್ಯರು ಅವತರಿಸಿದಂಥ ಕೊನಲುಪಾಕ ಸೋಮೇಶ್ವರ ಕ್ಷೇತ್ರದಲ್ಲಿ 18 ಜಾತಿ ಜನಾಂಗಗಳ ಮಠಗಳನ್ನು ನಿರ್ಮಿಸಿ ಆ ಎಲ್ಲ ಮಠಗಳಿಗೆ ಕಳಸಪ್ರಾಯರಾಗಿ ಜಗದ್ಗುರು ರೇಣುಕಾಚಾರ್ಯರು ಮಾರ್ಗದರ್ಶನ ನೀಡಿದಂಥ ಇತಿಹಾಸವನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಅಲ್ಲಿ ಎಲ್ಲರನ್ನ ಉದ್ಧರಿಸಿ ಈ ಮಲಯಾಚಲ ತಪೋ ಪರ್ವತದಲ್ಲಿ ಮಹಾಜ್ಞಾನಿಯಾದಂಥ ಅಗಸ್ತ್ಯ ಮಹರ್ಷಿಗಳು ಜಗದ್ಗುರು ರೇಣುಕಾಚಾರ್ಯರ ಬರುವಿಗಾಗಿ ತಪಸ್ಸು ಮಾಡ್ತಾರೆ. ಆ ಮಹಾಮುನಿ ಅಗಸ್ತ್ಯರ ಭಕ್ತಿಗೆ ಮೆಚ್ಚಿ ಜಗದ್ಗುರು ರೇಣುಕಾಚಾರ್ಯರು ಗಗನ ಮಾರ್ಗವಾಗಿ ಇಲ್ಲಿಗೆ ಆಗಮಿಸಿ ಅಗಸ್ತ್ಯರ ಆಶ್ರಮಕ್ಕೆ ಪಾದ ವಿನ್ಯಾಸವನ್ನು ಮಾಡ್ತಾರೆ. ಅಗಸ್ತ್ಯ ಮಹರ್ಷಿ ಆಶ್ರಮಕ್ಕೆ ಹೋಗಿ ಪಡೆದಂಥ ಗ್ರಂಥ. ಇದರಲ್ಲಿ ಜಾತಿ ಮತ ಪಂಥಗಳ ಯಾವ ಭೇದವೂ ಕೂಡ ಇಲ್ಲ. ಶಟಸ್ಥಲಗಳ ಮೂಲಕ ಜೀವಾತ್ಮ ಪರಮಾತ್ಮನಾಗಲಿಕ್ಕೆ ಏನು ಸಾಧ್ಯ ಇದೆ ಆ ಸಾಧನಾ ಮಾರ್ಗಗಳನ್ನು ಜಗದ್ಗುರು ರೇಣುಕಾಚಾರ್ಯರು ಯಾವ ಧರ್ಮವನ್ನು ಸಿದ್ಧಾಂತವನ್ನು ಟಿಪ್ಪಣಿ ಮಾಡದೆ ಸ್ವಮತವನ್ನು ಯಾವ ರೀತಿಯಾಗಿ ಬೆಳೆಸಬೇಕು ಅದನ್ನು ಬೆಳೆಸಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ. ಆ ಸಿದ್ಧಾಂತ ಶಿಖಾಮಣಿ 21 ಪರಿಚ್ಛೇದದಿಂದ ಕೂಡಿದಂಥ ಅಪೂರ್ವ ಗ್ರಂಥ. ಅದರಲ್ಲಿ ಎರಡು ಭಾಗಗಳನ್ನು ಕಾಣಬಹುದು. ಒಂದು ಪಿಂಡಸ್ಥಲ, ಇನ್ನೊಂದು ಅಂಗಸ್ಥಲ 54, ಲಿಂಗಸ್ಥಲ 57. ಇವೆರಡೂ ಸೇರಿಸಿದರೆ 101 ಸ್ಥಳಗಳನ್ನು ನಾವು ಕಾಣಬಹುದು. ಅಂಥ ಅಪೂರ್ವ ಗ್ರಂಥವನ್ನು Veerashaiva ರ ಪರಮ ಗ್ರಂಥ ಅದು. ಜೀವಾತ್ಮ ಪರಮಾತ್ಮನಾಗಲಿಕ್ಕೆ, ಅಂಗಲಿಂಗವಾಗಲಿಕ್ಕೆ, ಮನಸ್ಸು ಮಹಾದೇವನಾಗಲಿಕ್ಕೆ ಅದರಲ್ಲಿರುವಂತಹ ತಾತ್ವಿಕ ವಿಚಾರಗಳು ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ತಂದು ಕೊಡ್ತಾವೆ. ಅಂಥ ಸಿದ್ಧಾಂತ ಶಿಖಾಮಣಿ ಆಯಾ ಕಾಲಘಟ್ಟಗಳಲ್ಲಿ ಬೆಳೆದುಕೊಂಡು ಬಂದಿದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಏನೊಂದು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ನೆನಪಿಸಬೇಕಾಗಿದೆ ಮೂರು ಮಹಾನ್ ದಿವ್ಯ ಶಕ್ತಿಗಳನ್ನು. ಬಹುಶಃ ರಂಭಾಪುರಿ ಪೀಠದ ಶಿವಾನಂದ ಜಗದ್ಗುರುಗಳ ಪಾಂಡಿತ್ಯ ಪ್ರತಿಭೆ, ಪರಮ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ತಪಶಕ್ತಿ, ನಾಗನೂರ್ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳವರ ಚಾಣಾಕ್ಷತೆ, ಈ ಮೂರು ಶಕ್ತಿಗಳು ಒಂದಾಗಿ Veerashaiva ಧರ್ಮಕ್ಕೆ ಮತ್ತು ಆಚಾರ್ಯ ಪರಂಪರೆಯ ಪಂಚಪೀಠಗಳಿಗೆ ಹೆಚ್ಚಿನ ಬಲವನ್ನು ತಂದುಕೊಟ್ಟಂಥ ಕೀರ್ತಿನೂ ಕೂಡ ಆ ಮೂರು ಜನ ಮಹನೀಯರಿಗೆ ಸಲ್ತಾ ಇದೆ ಅನ್ನೋದನ್ನು ನಾವು ಮರೆಯುವಂತಿಲ್ಲ. ಸಿದ್ಧಾಂತ ಶಿಖಾಮಣಿ ಬಗ್ಗೆ ಒಬ್ಬರಲ್ಲ ಇಬ್ಬರಲ್ಲ, ಬೇಕಾದಷ್ಟು ಜನ ಸಂಶೋಧನಾ ಕೃತಿಗಳನ್ನು ಹುಟ್ಟು ಹಾಕಿದ್ದಾರೆ. ಡಾಕ್ಟರ್ ಜಚನಿ ಅಂತ ಸಾಹಿತಿಗಳು ಸುಮಾರು 40ರಿಂದ 50 ಗ್ರಂಥಗಳನ್ನು ವಿವಿಧ ಆಯಾಮಗಳಲ್ಲಿ ಆ ಸಿದ್ಧಾಂತ ಶಿಖಾಮಣಿ ಕೃತಿಯನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಡಾಕ್ಟರ್ ಜಚನಿ ಅವರಿಗೆ ಆ ಗೌರವ ಸಲ್ತಾ ಇದೆ ಅನ್ನೋದನ್ನು ಮರೆಯುವಂತಿಲ್ಲ. ಅಂತ ಯಾವ ಪರಮ ಶ್ರೇಷ್ಠವಾದಂಥ ಗ್ರಂಥವನ್ನು ಪರಮ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ಯಾವಾಗಲೂ ಆ ಗ್ರಂಥವನ್ನು ರೇಷ್ಮೆ ವಸ್ತ್ರದಲ್ಲಿ ಕಟ್ಟಿ ತಾವು ಮಲಕೊಳ್ಳುವಂಥ ಕೊಠಡಿಯಲ್ಲಿ ಬಲಭಾಗದಲ್ಲಿ ಯಾವಾಗಲೂ ಇಟ್ಟುಕೊಂಡು ತಮಗೆ ಯಾವ್ಯಾವ ಅವಕಾಶ ಸಿಗುತ್ತಾ ಇದೆ ಆ ಸಂದರ್ಭದಲ್ಲಿ ಆ ಗ್ರಂಥವನ್ನು ಬಿಚ್ಚಿ ಓದಿ ಸಂತೃಪ್ತಿಯನ್ನು ಪಡೆಯುವಂಥ ಮನೋಭಾವ ಅವರು ಆಗಿತ್ತು ಅನ್ನೋದನ್ನು ಅವರ ಜೀವನದ ಇತಿಹಾಸದಿಂದ ತಿಳಿತಾ ಇದೆ. ಶಿವಪೂಜಾ ಧುರಂಧರ ಅಂತ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ಬಹುಶಃ ಅವರು ಪ್ರಾತಃ ಕಾಲ ವ್ಯಾಯಾಮ ಮಾಡಿ ಅಲ್ಲಿರ್ತಕ್ಕಂಥ ತೋಟಕ್ಕೆ ನೀರು ಸೇದಿ ಹೂಗಿಡಗಳಿಗೆ ನೀರೆರೆದ ನಂತರದಲ್ಲಿ ಮುಖಮಾರ್ಜನೆ ಮಾಡಿ ಪೀಠದಲ್ಲಿ ಕುಳಿತುಕೊಂಡಂಥ ಸಂದರ್ಭದಲ್ಲಿ ಆಗಲೇ ಅವರಿಗೆ ದೃಷ್ಟಿ ಸ್ವಲ್ಪ ಮಂದಾಗಿತ್ತು, ಸಣ್ಣ ಅಕ್ಷರಗಳು ಕಾಣ್ತಾ ಇದ್ದಿಲ್ಲ. ಅಂಥ ಸಂದರ್ಭದಲ್ಲಿ ದುರ್ಬಿನ್ ಹಾಕಿ ಆ ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನು ಕಣ್ಣಾಡಿಸ್ತಾ ಇದ್ರು. ಅಂಥ ಒಂದು ಅಪೂರ್ವ ಚಿತ್ರವನ್ನು ಪ್ರಸ್ತುತ ಜಗದ್ಗುರುಗಳು ಸಂಕಲನ ಮಾಡಿ ಬಹುಶಃ ನಮ್ಮ ಕೊಠಡಿಗೆ ಎದುರಿಗೇ ಕಾಣುವಂತೆ ತಾವೆಲ್ಲ ನೋಡ್ಬೋದು. ಆ ರಾವಗಾಜಿ ಮೂಲಕ ಆ ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನು ಬೆಳಗ್ಗೆ ಸ್ಮರಣೆ ಮಾಡ್ತಾ ಇದ್ರು. ತಮ್ಮ ಆಶೀರ್ವಚನಗಳಲ್ಲಿ ಆ ಶ್ಲೋಕಗಳನ್ನು ಅಭಿಮಾನದಿಂದ ಹೇಳುವಂಥ ಸಂದರ್ಭಗಳನ್ನು ಬಹಳ ಜನ ನೋಡಿರ್ಬೋದು. ತದನಂತರದಲ್ಲಿ ಜಗದ್ಗುರು ರುದ್ರಮುನಿ ಶಿವಾಚಾರ್ಯ ಭಗವತ್ಪಾದರು 8 ವಯಸ್ಸಿದ್ದಾಗಲೇ, ಅವರು ಪಟ್ಟಾಧಿಕಾರಿಗಳಿದ್ದಾಗಲೇ ನಿತ್ಯದಲ್ಲಿ ಸಿದ್ಧಾಂತ ಶಿಖಾಮಣಿ ಪಾರಾಯಣ ಮಾಡ್ತಾ ಇದ್ರು. ದೇವಿ ಪುರಾಣ ಹೇಗೆ ಪಾರಾಯಣ ಮಾಡ್ತಾರೋ ಹಾಗೆ ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನು ದಿನನಿತ್ಯದಲ್ಲಿ ಶಿವಪೂಜೆ ಆದ ನಂತರ ಅವರು ಎಷ್ಟು ಸಮಯ ಸಿಗ್ತಾ ಇದೆ ಆ ಸಮಯದಲ್ಲಿ ಆ ಗ್ರಂಥವನ್ನು ಪಠಣ ಮಾಡ್ತಾ ಇದ್ರು. ಬಹುಶಃ ನಾವು ಕಂಡಂತೆ, ನೀವು ಎಲ್ಲ ನೋಡಿದಂತೆ ಆ 21 ಪರಿಚ್ಛೇದ ಜಗದ್ಗುರುವರಿಗೆ ಬಹುಶಃ ಕಂಠಸ್ಥವಾಗಿತ್ತು ಸಿದ್ಧಾಂತ ಶಿಖಾಮಣಿ. ಬಹುಶಃ ಆ ಸಿದ್ಧಾಂತ ಶಿಖಾಮಣಿ ಶ್ಲೋಕಗಳನ್ನು ಎಲ್ಲಿ ಕೇಳಿದರೂ ಇಂಥ ಸ್ಥಳದಲ್ಲಿ ಬಂದಿರುವಂಥ ಶ್ಲೋಕ ಅಂತೇಳಿ ದಿಟ್ಟತನದಿಂದ ಹೇಳುವಂಥ ಗಟ್ಟಿತನ ಅವರಲ್ಲಿ ಇರುವುದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಬಹುಶಃ ಅದು ಎಲ್ಲರೂ ಎಷ್ಟು ಹಿಂದಿನ ಮಹಿಮಾನ್ವಿತರು ಪಂಡಿತರು ಆ ಸಿದ್ಧಾಂತ ಶಿಖಾಮಣಿ ಹೆಸರಿಗೆ ಯಾರೂ ಪರ್ಯಾಯವಾದಂಥ ಹೆಸರನ್ನು ಕೊಟ್ಟಿಲ್ಲದೇ ಇರೋದು, ಮೂಲ ಹೆಸರಿನಲ್ಲೇ ಬೆಳೆಸಿದಂಥ ಕೀರ್ತಿಯನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಆದರೆ ಕೆಲವರು ಇತ್ತೀಚೆಗೆ ಅದನ್ನು ತಮ್ಮದೇ ಆದಂಥ ಒಂದು ಬುದ್ಧಿಮತ್ತೆಯನ್ನು ತೋರಿಸೋದಕ್ಕಾಗಿ ಮೂಲ ಹೆಸರಿಗೆ ಸ್ವಲ್ಪ ಚ್ಯುತಿ ತಂದಂತಹ ಸಂದರ್ಭಗಳನ್ನು ಕಂಡಾಗ ಬಹಳಷ್ಟು ನೋವು ಅನ್ನಿಸ್ತಾ ಇದೆ. ಬಹುಶಃ ವಿದ್ಯಾವಾರಿಧಿಯಾದಂಥ ಶ್ರೀಶೈಲ ಪೀಠದ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯ ಅಮೂಲ್ಯ ಗ್ರಂಥದ ಶ್ರೇಷ್ಠ ಶ್ಲೋಕಗಳನ್ನು ಆಯ್ದು ಸುಪ್ರಸಿದ್ಧ ಗಾಯಕರಾದಂಥ ಡಾಕ್ಟರ್ SV ಬಾಲಸುಬ್ರಹ್ಮಣ್ಯವರ ಮೂಲಕ ಸಂಗೀತದಲ್ಲಿ ಆ ಶ್ಲೋಕ ಹೇಳೋದು, ಅವರೇ ಅಚ್ಚ ಕನ್ನಡದಲ್ಲಿ ಎರಡು ಸಾಲಿನ ಅರ್ಥವನ್ನು ಕೂಡ ಹೇಳಿದಂಥ ಧ್ವನಿ ಸುರುಳಿ ಮತ್ತೊಮ್ಮೆ ನಾವು ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಆ ಧ್ವನಿ ಸುರುಳಿ ಇವತ್ತು ಕೂಡ ಜನಪ್ರಿಯತೆಯನ್ನು ಗಳಿಸಿಕೊಂಡಿದೆ. ಅವರು ಹೇಳಿದಂಥ ಆ ಧ್ವನಿ ಸುರುಳಿಯಲ್ಲಿ ಇದು ಎಷ್ಟು ಪ್ರಾಚೀನ ಗ್ರಂಥ, ಇದರಲ್ಲಿರುವಂಥ ಔಚಿತ್ಯ ಏನು ಅನ್ನೋದನ್ನು ಸ್ವಲ್ಪ ಕೆಡಿಸದೆ ಅದಕ್ಕೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಂಥ ಕೀರ್ತಿ ಹಿಂದಿನ ಲಿಂಗೈಕ್ಯ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರಿಗೆ ಆ ಗೌರವ ಸಲ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಹೀಗೆ ಆಯಾ ಕಾಲಘಟ್ಟದಲ್ಲಿ ಬೆಳೆದು ಬಂದಿದೆ. ಯಾರೇ ಏನೇ ಮಾಡಲಿ, ಒಳ್ಳೇದು ಮಾಡಬೇಕು. ಇರುವುದನ್ನು ನಾವು ಉಳಿಸಿ ಬೆಳೆಸಬೇಕೇ ಹೊರತು ನಮ್ಮ ಸ್ವಂತಿಕೆಯನ್ನು ತೋರಿಸೋದಕ್ಕೆ ಹೋಗಿ ಜನರಿಗೆ ದ್ವಂದ್ವಗಳನ್ನು ಹುಟ್ಟು ಹಾಕುವಂಥ ಕೆಲಸ ಮಾಡಬಾರ್ದು. ಅದು ಕೆಲವರಿಂದ ಅದು ನಡೀತಾ ಇದೆ, ಅದು ಆಗಬಾರ್ದು ಅನ್ನುವಂಥದ್ದು ರಂಭಾಪುರಿ ಪೀಠದ ಕಳಕಳಿಯ ಕರೆ ಅನ್ನೋದನ್ನು ಹೇಳಲಿಕ್ಕೆ ನಾವು ಮರೆಯುವುದಿಲ್ಲ. ಅದಕ್ಕಂಥ ಸಿದ್ಧಾಂತ ಶಿಖಾಮಣಿ ಪಾರಾಯಣವನ್ನು ಈ ಒಂದು Veerashaiva Aikyatha Parishad ಏನಿದೆ, ಹೆಸರೇನೋ ಬಹಳ ಚೆನ್ನಾಗಿದೆ, ಆದರೆ Veerashaiva ಸಮಾಜದಲ್ಲಿ Aikyatha ಇಲ್ಲದೆ ಇರುವುದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಧರ್ಮದಲ್ಲಿರುವಂಥ ಎಷ್ಟೊಂದು ಒಳಭೇದಗಳು, ಎಷ್ಟೊಂದು ಒಳಜಾತಿಗಳು, ಇವೆಲ್ಲ ಇವತ್ತು ಘಾಸಿಯನ್ನು ಉಂಟು ಮಾಡ್ತಾ ಇದ್ದಾವೆ. ಹಾಗಾಗಬಾರ್ದು. ಬಹುಶಃ ಉನ್ನತ ಸ್ಥಾನದಲ್ಲಿ ಕುಳಿತುಕೊಂಡಂಥ ಪೀಠಾಚಾರ್ಯರಾಗಲಿ, ಈ ಪರಂಪರೆಯಲ್ಲಿ ಬೆಳೆದಂಥ ನಮ್ಮೆಲ್ಲ ಶಿವಾಚಾರ್ಯಗಳಾಗಲಿ ಭಕ್ತರಿಗೆ ಸನ್ಮಾರ್ಗದರ್ಶನ ನೀಡಬೇಕು. ಹಿಂದಿನವರು ಹಾಕಿದಂಥ ಭದ್ರವಾದಂಥ ಅಡಿಪಾಯದ ಮೇಲೆ ನಾವು ಭವ್ಯವಾದಂಥ ಸೌಧನ್ನೇ ಕಟ್ಟಬೇಕೇ ಹೊರತು ಅದನ್ನು ಕುರೂಪಗೊಳಿಸುವಂಥ, ವಿಕಾರಗೊಳಿಸುವಂಥ ಕೆಲಸ ಖಂಡಿತವಾಗಿ ಮಾಡಬಾರ್ದು. ಬಹುಶಃ ಈ ಸಂಘಟನೆಯಲ್ಲಿ ಬಳ್ಳಾರಿಯಿಂದ ಬಹಳಷ್ಟು ಜನ ಬಂದಿದ್ದೀರಿ ಅಂತ ನಮಗೆ ಗೊತ್ತಾಗ್ತಾ ಇದೆ. ಒಂದಾನೊಂದು ಕಾಲದಲ್ಲಿ ಬಳ್ಳಾರಿ ಅಂದ್ರೆ ಪರಮ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳು ಬಳ್ಳಾರಿ ನಗರಕ್ಕೆ ಬಂದ್ರೆ ಎಲ್ಲ ಭಕ್ತರು ಬಾಗಿದ ತಲೆ ಮುಗಿದ ಕೈಯುಳ್ಳವರಾಗಿ ತಮ್ಮ ಭಕ್ತಿ ಗೌರವಗಳನ್ನು ಸಲ್ಲಿಸ್ತಾ ಇದ್ರು. ಬಹುಶಃ ಇವತ್ತು ಬಳ್ಳಾರಿಯಲ್ಲಿ Veerashaiva ವಿದ್ಯಾವರ್ಧಕ ಸಂಘಕ್ಕೆ ಜೀವ ಕೊಟ್ಟಂತ ಅದರ ಸಂಸ್ಥಾಪನೆಗೆ ಕಾರಣೀಭೂತರಾದಂಥವರು ಉಜ್ಜಯಿನಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳನ್ನೋದನ್ನು ಯಾರೂ ಕೂಡ ಮರೆಯುವಂತಿಲ್ಲ. ಪಂಚಪೀಠದ ಪ್ರಚಾರ ಆಗಬೇಕು ಅಂತ ಹೇಳಿ ಅವರ ಮುಂದಾಳತ್ವದಲ್ಲಿ ಕಾಶಿನಾಥ ಶಾಸ್ತ್ರಿಗಳು ರಂಭಾಪುರಿ ಪೀಠದ ಸಹಾಯದಿಂದ, ಕೇದಾರ ಪೀಠದ ಸಹಕಾರದಿಂದ ಮೈಸೂರಿನಿಂದ ಪಂಚಾಚಾರ ಪ್ರಭಾ ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಈ ಗುರುಪೀಠದ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಇಂಥ ಒಂದು ಅಮೂಲ್ಯ ಗ್ರಂಥದ ಪಾರಾಯಣ ಇವತ್ತು ಹೆಣ್ಣು ಮಕ್ಕಳ ತವರು ಮನೆ ಅಂತಂದ್ರೂ ಅಡ್ಡಿ ಇಲ್ಲ ಅಂತ ರಂಭಾಪುರಿ ಪೀಠದ ಪರಿಸರದಲ್ಲಿ ಮೊಟ್ಟ ಮೊದಲಿಗೆ ಮಾಡುವಂಥದ್ದಿತ್ತು. ಆದರೆ ಎಲ್ಲ ಕಡೆ ಪೂರೈಸಿ ಕೊನೆ ಹಂತದಲ್ಲಿ ಇಲ್ಲಿ ಮಾಡಿದರೂ ಕೂಡ ಜಗತ್ತವರಿಗೆ ಒಂದು ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ.